ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ರಾತ್ರಿ ಮಳೆಯ ಸದ್ದು ಶಿರಡಿಯ ಬೀದಿಗಳಲ್ಲಿ ಹರಿಯುತ್ತಿತ್ತು. ಮಂದಿರದ ಗಂಟೆ ಶಬ್ದವು ಮಳೆಗಾಲದ ಗಾಳಿಯಲ್ಲಿ ಮಿಶ್ರಣವಾಗಿತ್ತು. ಒಂದು ಹುಡುಗಿ ದಿಯಾ ಮಂದಿರದ ಬಾಗಿಲಲ್ಲಿ ನಿಂತಿದ್ದಳು. ಕೈಯಲ್ಲಿ ಪುಟ್ಟ ಹೂಗೊಂಚು, ಮುಖದಲ್ಲಿ ನಿಶ್ಶಬ್ದ ಕಣ್ಣೀರು. ಅವಳು ಬಾಬಾ ಪಾದದ ಕಡೆ ನೋಡಿ ನಿಧಾನವಾಗಿ ಹೇಳಿದಳು, ಬಾಬಾ, ಎಲ್ಲರೂ ನನ್ನಿಂದ ದೂರವಾಗಿದ್ದಾರೆ. ನಾನು ಯಾರಿಗೂ ಬೇಕಾದವಳಲ್ಲ ಅನಿಸುತ್ತಿದೆ. ಮಂದಿರದ ಒಳಗಿನ ದೀಪದ ಬೆಳಕು ಅವಳ ಕಣ್ಣೀರಿಗೆ ಹಿಂಡಿತು. ಆ ಬೆಳಕಿನೊಳಗೆ ಒಂದು ಶಾಂತ ಧ್ವನಿ ಕೇಳಿಸಿತು, ಮಗು, ನಿನ್ನ ಕಣ್ಣೀರನ್ನು ನಾನು ನೋಡುತ್ತಿದ್ದೇನೆ. ನಿನ್ನ ಕಷ್ಟವನ್ನು ನಾನು ಭಾರ ಮಾಡಿದ್ದೇನೆ. ದಿಯಾ ಬೆಚ್ಚಿಬಿದ್ದಳು. ಸುತ್ತಮುತ್ತ ಯಾರೂ ಇರಲಿಲ್ಲ. ಆದರೆ ಆ ಧ್ವನಿ ಅವಳ ಮನದೊಳಗೆ ನುಗ್ಗಿ ಹೋದಂತಾಯಿತು. ಹಿತವಾದ, ಮಮತೆ ತುಂಬಿದ ಧ್ವನಿ. ಅವಳು ಕುಳಿತು ಕಣ್ಣೀರು ಸುರಿಸುತ್ತಾ ಬಾಬಾನ ಕಣ್ಣಿನಲ್ಲಿ ನೋಡುತ್ತಿದ್ದಳು. ಬಾಬಾ, ನಾನು ನಿನ್ನನ್ನು ಪ್ರತಿದಿನ ಪ್ರಾರ್ಥಿಸುತ್ತೇನೆ. ಆದರೂ ನನ್ನ ಜೀವನದಲ್ಲಿ ಬೆಳಕು ಯಾಕೆ ಬರೋದಿಲ್ಲ? ಮಂದಿರದ ಬಾಗಿಲ ಹೊರಗಡೆ ಗಾಳಿ ಬೀಸಿದಂತಾಯಿತು. ದೀಪದ ಶೆಕೆ ನಡುಗಿತು. ಆ ಕ್ಷಣದಲ್ಲೇ ಬಾಬಾ ಅವರ ಚಿತ್ರದಿಂದ ಒಂದು ಹೂ ಬಿದ್ದು ನೇರವಾಗಿ ಅವಳ ಕೈಗೆ ಬಿತ್ತು. ಅವಳು ಅದನ್ನು ಹೃದಯದ ಬಳಿ ಹಿಡಿದು ನಿಶ್ಚಲವಾಗಿ ಕುಳಿತಳು. ಮನಸ್ಸಿನೊಳಗೆ ಆ ಧ್ವನಿ ಮತ್ತೆ ಕೇಳಿಸಿತು, ಮಗು, ಬೆಳಕು ಹೊರಗಿನಿಂದ ಬರುವುದಿಲ್ಲ, ಅದು ನಿನ್ನೊಳಗಿಂದ ಬೆಳೆಯಬೇಕು. ಮುಂದಿನ ದಿನ ಬೆಳಗ್ಗೆ ದಿಯಾ ಒಂದು ಪುಟ್ಟ ಬಡ ಹುಡುಗಿಗೆ ಹಾಲು ಕೊಟ್ಟಳು. ಅವಳು ನಗುತ್ತಾ ಧನ್ಯವಾದಗಳು ಅಕ್ಕ ಎಂದಾಗ ದಿಯಾ ಕಣ್ಣೀರಿನಲ್ಲಿ ನಗು ಬಿತ್ತು. ಆ ಕ್ಷಣದಲ್ಲೇ ಅವಳ ಮನಸ್ಸು ಬದಲಾಗಿತ್ತು. ಬಾಬಾ ಅವರ ಆಶೀರ್ವಾದವು ಇದೇ ಎಂದು ತಾನು ಅರಿತುಕೊಂಡಳು. ದಿನಗಳು ಕಳೆಯುತ್ತಿದ್ದವು. ದಿಯಾ ಬಾಬಾ ಮಂದಿರದ ಸೇವೆಯಲ್ಲಿ ತೊಡಗಿಕೊಂಡಳು. ಅವಳ ಜೀವನ ನಿಧಾನವಾಗಿ ಹೂವಿನಂತೆ ಅರಳಿತು. ಆದರೆ ಕಷ್ಟಗಳು ಸಂಪೂರ್ಣ ಹೋಗಲಿಲ್ಲ. ಒಂದು ದಿನ ಅವಳ ತಾಯಿ ಗಂಭೀರವಾಗಿ ಅಸ್ವಸ್ಥರಾದರು. ಆಸ್ಪತ್ರೆಯ ಹೊರಗೆ ಕುಳಿತುಕೊಂಡು ಅವಳು ಮತ್ತೆ ಬಾಬಾ ಅವರ ಕಡೆ ಮೊರೆಯಿಟ್ಟಳು, ಬಾಬಾ, ನೀನು ನನ್ನ ತಾಯಿಗೆ ಜೀವ ಕೊಡು, ನನಗೆ ಬೇರೇನೂ ಬೇಡ. ಅಷ್ಟರಲ್ಲಿ.
ಆಕಾಶದಿಂದ ಮಳೆಯ ಹನಿಗಳು ಬಿದ್ದವು. ಮಂದಿರದ ಆ ದಿಕ್ಕಿನಲ್ಲಿ ಸಣ್ಣ ಬೆಳಕು ಕಾಣಿಸಿತು. ಆ ಬೆಳಕು ತಾಯಿಯ ಕಿಟಕಿಯೊಳಗೆ ಹೊಕ್ಕಂತಾಯಿತು. ಕೆಲವೇ ಗಂಟೆಗಳಲ್ಲಿ ವೈದ್ಯರು ನಗುತ್ತಾ ಹೊರಬಂದರು. ಅವರು ಸುರಕ್ಷಿತರಿದ್ದಾರೆ. ದಿಯಾ ಕಣ್ಣೀರಿನಿಂದ ಬಾಬಾ ಪಾದದ ಕಡೆ ನೋಡಿದಳು. ನೀನು ಕೇಳುತ್ತೀಯಾ ಬಾಬಾ, ನನಗೆ ಗೊತ್ತಿದೆ. ಸಮಯ ಹೋದಂತೆ ಅವಳ ಜೀವನದಲ್ಲಿ ಯಶಸ್ಸು, ಶಾಂತಿ, ಸಂತೋಷ ಎಲ್ಲವೂ ಬಂದವು. ಆದರೆ ಅವಳು ಎಂದೂ ಮರೆತಿಲ್ಲ, ಕಷ್ಟ ಬಂದಾಗ ಅಳಬೇಡ, ಅದು ಬಾಬಾ ನಿನ್ನ ಪರೀಕ್ಷೆ. ಒಮ್ಮೆ ಒಂದು ಬಾಲಕ ಮಂದಿರದಲ್ಲಿ ಅವಳನ್ನು ಕೇಳಿದನು, ಅಕ್ಕ, ಬಾಬಾ ನಿಜ ನಿಜವಾಗಿಯೂ ಮಾತಾಡ್ತಾರಾ? ದಿಯಾ ನಗುತ್ತಾ ಹೇಳಿದಳು, ಮಗು, ನೀನು ಪ್ರಾರ್ಥನೆ ಮಾಡೋದಿಲ್ಲದ ದಿನವೇ ಬಾಬಾ ದೂರ ಆಗುತ್ತಾರೆ. ಆದರೆ ನೀನು ಪ್ರಾರ್ಥನೆ ಮಾಡುತ್ತಿದ್ದರೆ ಅವರು ನಿನ್ನೊಳಗೆ ಮಾತಾಡುತ್ತಾರೆ. ಆ ರಾತ್ರಿ ದಿಯಾ ಮಂದಿರದ ಬಾಗಿಲು ಮುಚ್ಚುತ್ತಿದ್ದಾಗ ಗಾಳಿ ಬೀಸಿತು. ಹೂಗಳು ಹಾರಿ ಬಾಬಾ ಪಾದದ ಮೇಲೆ ಬಿದ್ದವು. ಆ ಧ್ವನಿ ಮತ್ತೆ ಕೇಳಿಸಿತು, ಮಗು, ನಿನ್ನ ನಂಬಿಕೆ ನನ್ನ ಶಕ್ತಿ, ಯಾವಾಗಲೂ ನಿನ್ನ ಕೈ ಬಿಡೋದಿಲ್ಲ. ದಿಯಾ ನಗುತ್ತಾ ಹೇಳಿದಳು, ಬಾಬಾ, ನಿನ್ನ ಮಾತು ನನಗೆ ಜೀವನ. ಆ ಕ್ಷಣದಲ್ಲಿ ಆಕಾಶದಲ್ಲಿ ಮಿಂಚು ಹೊಳೆದಿತು. ಆದರೆ ದಿಯಾ ಭಯಪಡಲಿಲ್ಲ. ಅವಳು ತಿಳಿದಳು, ಬಾಬಾ ಇದ್ದರೆ ಮಿಂಚು ಆಶೀರ್ವಾದ. ನಿನ್ನ ಜೀವನದಲ್ಲಿ ಎಷ್ಟೇ ಕತ್ತಲು ಬಂದರೂ ನಿನ್ನ ಮನಸ್ಸಿನ ಬೆಳಕನ್ನು ಆರಬೇಡ. ಬಾಬಾ ನಿನ್ನೊಂದಿಗಿದ್ದಾರೆ. ಅವರು ಮೌನದಲ್ಲೇ ಮಾತನಾಡುತ್ತಾರೆ, ಕಣ್ಣೀರುಗಳಲ್ಲೇ ಆಶೀರ್ವಾದ ಕೊಡುತ್ತಾರೆ ಮತ್ತು ಕಷ್ಟದಲ್ಲೇ ನಿನ್ನ ನಂಬಿಕೆಯನ್ನು ತೋರಿಸುತ್ತಾರೆ. ಎಂದಿಗೂ ನೆನಪಿಡು ಮಗು, ನಂಬಿಕೆ ಇಟ್ಟ ಮಗು ಎಂದಿಗೂ ಕಳೆದು ಹೋಗುವುದಿಲ್ಲ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್. Sai sanviya bakthi loka ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. Thank you Sairam.